ಹಾಯ್ ಹಲೋ ನಮಸ್ತೆ, welcome back to Chaya Gowda YouTube channel. So ಇವತ್ತು ಕ್ವಿಕ್ಕಾಗಿ ಆಗುವಂಥ palak thokku ಮತ್ತು raagi rotti ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆನೇ ಒಳ್ಳೆ ಕಾಂಬಿನೇಷನ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಬಂದು ಪಾಲಕ್ ಸೊಪ್ಪಿನ ತೊಕ್ಕು. ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು: ಅಡುಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿಣ, ಮಟನ್ ಸಾಂಬಾರು ಪುಡಿ, ಎರಡು ಅವರ್ ನೆನೆಸಿರೋ ತೊಗರಿ ಬೇಳೆ, ಹೆಚ್ಚಿಟ್ಕೊಂಡಿರೋ ಟೊಮೆಟೊ ಹಾಗೂ ಈರುಳ್ಳಿ, ಪಾಲಕ್ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸಾರಿ, ಎಡಿಟ್ ಮಾಡುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಸ್ ಆಗಿದೆ, ಸೊ ಹಂಗಾಗಿ ಜಾಯಿನ್ ಮಾಡೋದಕ್ಕಾಗಿಲ್ಲ. ಈಗ ಎರಡು ಅವರ್ ನೆನೆಸಿರೋ ತೊಗರಿ ಬೇಳೆನ ಎರಡು ವಿಷಲ್ ಕೂಗಿಸ್ಕೊತೀನಿ. ಏನಕ್ಕೆ ನೆನೆಸ್ಕೊಂಡಿದ್ದೀನಿ ಅಂತಂದರೆ ಕೆಲವೊಂದು ಬೇಳೆಗಳು ಬೇಗ ಬೇಯಲ್ಲ, ಸೊ ಹಂಗಾಗಿ ನಾನು ಎರಡು ವಿಷಲ್ ಕೂಗಿಸ್ಕೊತಿದ್ದೀನಿ ಮುಂಚೆನೇ ನೆನೆಸಿಟ್ಕೊಂಡು. ಸ್ವಲ್ಪ ನೀರು ಸೇರಿಸ್ಕೊಂಡು ವಿಷಲ್ ಕೂಗಿಸ್ಕೊಳ್ಳೋಣ. ಈ ರೀತಿಯಾಗಿ ಬೆಂದಿದೆ. ಸೊ ಈಗ ಒಗ್ಗರಣೆಗೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಆದಷ್ಟು ಕಡಿಮೆ ಆಯಿಲ್ ಯೂಸ್ ಮಾಡಿ. ಈಗಿನ ವರ್ಲ್ಡಲ್ಲಂತೂ ಹೆಲ್ತ್ ಇಶ್ಯೂಸ್ ತುಂಬ ಆಗ್ತಿದೆ. ಸೊ ನಾನು ಯೂಸ್ ಮಾಡ್ತಿದ್ದೀನಲ್ಲ ಅಷ್ಟು ಯೂಸ್ ಮಾಡಲ್ಲ. ಈಗ ಸಾಸಿವೆ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಆಗಿ ಫ್ರೈ ಆಗೋ ಆದಮೇಲೆ ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಿಕ್ಸ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೇ ಟೊಮೆಟೊನ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೆಟೊ ತುಂಬ ಸಾಫ್ಟಾಗಿ ಬೇಯಬೇಕು. ಜೊತೆಗೇ ಅರಿಶಿನ ಮಿಕ್ಸ್ ಮಾಡಿ ಬೇಯಿಸ್ಕೊಂಡ್ರೆ ಬೇಗನೆ ಬೇಯುತ್ತೆ. ಹಾಗಾಗಿ ಟೊಮೆಟೊ ಜೊತೆಗೇ ಅರಿಶಿನ ತುಂಬ ಜನ ಮಿಕ್ಸ್ ಮಾಡಿಯೇ ಮಾಡೋದು. ನಾನು ಪ್ರತಿ ಅಡುಗೆಲೂ ಟೊಮೆಟೊ ಜೊತೆಗೇ ಅರಿಶಿನ ಹಾಕಿ ಬೇಯಿಸ್ಬಿಡ್ತೀನಿ, ಬೇಗ ಆಗಲಿ ಅಂತ ಹೇಳಿ. ಇವಾಗ ಪಾಲಕ್ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಜಾಸ್ತಿ ಆಗಿದೆ ಅನಿಸ್ಬೋದು ವಿಡಿಯೋದಲ್ಲಿ, ಬಟ್ ಸ್ವಲ್ಪ ಬೇಯ್ತಾ ಬೇಯ್ತಾ ಕಡಿಮೆ ಆಗಿಬಿಟ್ಟಿರುತ್ತೆ.
ಪ್ರಾಬ್ಲಮ್ ಏನಿಲ್ಲ, ಸಾಕಾಗುತ್ತೆ ಪಾತ್ರೆ, don't worry. So ಈ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿ ನೀರು ಮಿಟ್ಕೊಂಡು ಬೆಂದಿರುತ್ತೆ. ನೀವು ನೋಡ್ತಿದ್ದೀರಲ್ಲ, ಈ ಥರ ನೀರು ಬಿಟ್ಕೊಂಡಿರುತ್ತೆ ಅದನ್ನು. ಸೊ ನೀವೇನು ಏನು ಆ್ಯಡ್ ಮಾಡೋಂಥ ಅವಶ್ಯಕತೆ ಇರಲ್ಲ. ಅದಕ್ಕೆ ಬೇಯಿಸ್ಕೊಂಡಿರೋ ಬೇಳೆನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಮಾತ್ರ ಖಾರ ಸೇರಿಸ್ಕೊಳ್ಳಿ. ಇಲ್ಲಿ ಮಂಡ್ಯ ಸೈಡು ಮಟನ್ ಸಾಂಬಾರು ಪುಡಿ ಅಂತ ಮಾಡ್ಕೊತಾರೆ, ನಾನು ಅದನ್ನೇ ಹಾಕ್ತಿರೋದು. ಸೊ ಕೆಲವೊಬ್ಬರು ಖಾರದ ಪುಡಿ, ಧನಿಯಾ ಪುಡಿ ಹಾಕ್ತಾರೆ, ಕೆಲವೊಬ್ಬರು ಬರೀ ರೆಡ್ ಚಿಲ್ಲಿ ಮಾತ್ರ ಹಾಕ್ತಾರೆ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಇದೆಯೋ ಅದನ್ನು ಸೇರಿಸ್ಕೊಂಡು ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು ಎರಡೇ ಎರಡು ನಿಮಿಷ ಬೆಂದರೆ ಸಾಕು, ಎರಡು ನಿಮಿಷನೂ ಬೇಕಾಗಿರಲ್ಲ. ಸೊ ಆಲ್ರೆಡಿ ತುಂಬ ಬೆಂದಿರುತ್ತೆ. ಸೊ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ಪೂರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ಮಾಡಲಿಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು: ಜೀರಿಗೆ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಗೂ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಸಬ್ಸಿಗೆ ಸೊಪ್ಪು. ನೀವು ಬೇಕು ಅಂದರೆ ಕ್ಯಾರೆಟ್ನು ಕೂಡ ತುರಿದು ಹಾಕೊಬೋದು. ಕ್ಯಾರೆಟ್ ಇರಲಿಲ್ಲ, ಖಾಲಿಯಾಗಿತ್ತು, ಹಾಗಾಗಿ ನಾನು ಹಾಕಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಮೇನ್ ಇಂಗ್ರೀಡಿಯೆಂಟ್ ರಾಗಿ ಹಿಟ್ಟು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮಿಕ್ಸಿಂಗ್ ಬೌಲ್ಗೆ ನಾನು ಏನೇನು ಹೆಚ್ಚಿಟ್ಕೊಂಡಿದ್ದೆ ಮತ್ತು ಜೀರಿಗೆ ಎಲ್ಲ ಸೇರಿಸಿ ಒಟ್ಟಿಗೆ ರಾಗಿ ಹಿಟ್ಟು, ಸ್ವಲ್ಪ ಉಪ್ಪು ಹಾಗೂ ಜೊತೆಗೆ ಬಿಸಿನೀರು ಎಲ್ಲದನ್ನು ಸೇರಿಸಿ ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ನೀರು ಮಾತ್ರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ತೆಳ್ಳೆ ಆದರೆ ಮೇಲೆ ಮತ್ತೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಜಾಸ್ತಿ ಏನು ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಬಿಸಿ ನೀರನ್ನೇ ಹಾಕ್ಕೊಳ್ಳಿ ಆದಷ್ಟು. ತಣ್ಣೀರು ಹಾಕೋದಾದರೆ ಸ್ವಲ್ಪ ಅದೆಲ್ಲ ಪೀಲ್ ಬಿಟ್ಕೊಬಿಡುತ್ತೆ, I mean open ಆಗಿಬಿಡುತ್ತೆ. ಸೊ ಅದೆಲ್ಲ ಬೇಡ, ಅದಕ್ಕೆ ಬಿಸಿನೀರು ಹಾಕ್ಕೊಂಡ್ರೆ ಆಲ್ಮೋಸ್ಟ್ ಸಾಫ್ಟಾಗಿ ಮಿಕ್ಸಾಗಿ ಸರಿಯಾದ ರೀತಿಲಿ ಹಿಟ್ಟು ರೆಡಿಯಾಗಿರುತ್ತೆ. ಸೊ ಬಿಸಿನೀರಿತ್ತಲ್ಲ, ಬಿಸಿನೀರು ಹಾಕಿರೋದ್ರಿಂದ ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ನಾನು ಸೌಟಲ್ಲೇ ಮಿಕ್ಸ್ ಮಾಡ್ತಿದ್ದೆ. ಸೊ ಈ ರೀತಿಯಾಗಿ ಸಾಫ್ಟಾಗಿ ಮಿಕ್ಸ್ ಆಗಬೇಕು. ಜಾಸ್ತಿನೂ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ, ಯಾಕಂದರೆ ಈರುಳ್ಳಿಲೂ ಕೂಡ ನೀರಿನ ಅಂಶ ಬಿಟ್ಕೊಳ್ಳುತ್ತೆ.
ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಬಟರ್ ಪೇಪರ್ ಅಥವಾ ಯಾವುದಾದ್ರೂ ಪ್ಲಾಸ್ಟಿಕ್ ಪೇಪರ್ ಇರುತ್ತಲ್ಲ, ಆದಷ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ. ನನ್ನ ಹತ್ರ ಸಡನ್ನಾಗಿ ಸಿಕ್ಕಲಿಲ್ಲ, ಹಾಗಾಗಿ ಪ್ಲಾಸ್ಟಿಕ್ ಪೇಪರ್ನೇ ತೊಗೊಂಡಿದ್ದೀನಿ. ಬಟರ್ ಪೇಪರ್ ಅಂತ ಬರುತ್ತೆ, ಆಲ್ಮೋಸ್ಟ್ ಅದನ್ನೇ ಯೂಸ್ ಮಾಡಿ, ಸೇಫ್ ಕೂಡ. ಸೊ ಹಿಟ್ಟೇನಿರುತ್ತೆ ಅದನ್ನು ಸ್ವಲ್ಪ ಸ್ವಲ್ಪನೇ ತೊಗೊಂಡು, ನೀವೇನು ಚಪಾತಿ ಹಿಟ್ಟು ಯೂಸ್ ಮಾಡ್ತೀರಾ, ಚಪಾತಿಗೆ ಉಂಡೆ ಏನು ಯೂಸ್ ಮಾಡ್ತೀರಾ ಅದಕ್ಕಿಂತ ಸ್ವಲ್ಪ ದೊಡ್ಡ ಗಾತ್ರದ್ದು ಈ ರೀತಿಯಾಗಿ ಉಂಡೆನ ತೊಗೊಂಡು ನೀಟಾಗಿ ಪೇಪರ್ ಮೇಲೆ ತಟ್ಕೊಳ್ಳೋಣ. ಕೆಲವೊಬ್ಬರು ತಟ್ಕೊತಾರೆ, ಕೆಲವೊಬ್ಬರು ಮಿಷಿನಲ್ಲಿ ಪ್ರೆಸ್ ಮಾಡ್ಕೊತಾರೆ. ನಿಮ್ಗೆ ಹೇಗೆ ಕಂಫರ್ಟಬಲ್ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ಸೊ ನನಗೆ ಹಿಂಗೆ ಕಂಫರ್ಟಬಲ್ಲು, ಹಾಗಾಗಿ ಹಿಂಗೆ ಮಾಡ್ತಿದ್ದೀನಿ. ಇರೋದಿಬ್ರಲ್ವ, ಸೊ ಹಾಗಾಗಿ ಜಾಸ್ತಿ ಏನು ಬೇಕಾಗಲ್ಲ ರೊಟ್ಟಿ, ಹಾಗಾಗಿ ತಟ್ತಾ ಇರೋದು ಇಷ್ಟೇ. ಈ ರೀತಿಯಾಗಿ ರೌಂಡ್ ಶೇಪಲ್ಲಾಗಿದೆ. ತೀರಾ ಪ್ರೆಷರ್ ಹಾಕಿ ತಟ್ಟೋದಕ್ಕೆ ಹೋಗಬೇಡಿ, ತಟ್ಟೋದಾದರೆ ತುಂಬ ಲೈಟಾಗಿ ತಟ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಆಲ್ರೆಡಿ ನಾನು ತವಾನ ಇಟ್ಟಿದ್ದೆ ಮೇಲ್ಗಡೆ. ಸೊ ಇದಕ್ಕೇ ಸ್ವಲ್ಪ ಬಟರ್ ಆ್ಯಡ್ ಮಾಡ್ತಿದ್ದೀನಿ. ಆದಷ್ಟು ಬಟರು ಆಯಿಲು ಎಲ್ಲ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗಲೇಬೇಡಿ, ಇವಾಗಲೇ ಹೇಳ್ತಿದ್ದೀನಿ. ಯಾಕಂದರೆ ಹೆಲ್ತ್ ಇಶ್ಯೂಸ್ ತುಂಬ ಆಗುತ್ತೆ. ಮೊದಲು ಏನೇ ತಿಂದರೂ ತಡ್ಕೊತಿದ್ರು, ಇವಾಗ ಹಂಗಾಗಲ್ಲ. ಸೊ ಯೂಸ್ ಮಾಡಬೇಕಾ ಲೈಟಾಗಿ ಯೂಸ್ ಮಾಡ್ಕೊಳ್ಳಿ. ಕಾದಿರುವಂಥ ಒಲೆ ಮೇಲೆ ನಾನು ಇದನ್ನು ಹಾಕ್ತಿದ್ದೀನಿ. ಬಟರ್ ಪೇಪರ್ ಹಾಕ್ಕೊಂಡು ಏನು ತಟ್ಟಿಟ್ಕೊಂಡಿದ್ದೆ ಒಂದು ರೊಟ್ಟಿ ಹಿಟ್ಟನ್ನ ಹಾಕ್ತಿದ್ದೀನಿ. ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಳ್ಳೋಣ. ಆಮೇಲೆ ಇನ್ನೂ ಒಂದು, ನೀವು ರೊಟ್ಟಿ ಮಾಡಬೇಕಾದ್ರೆ ಅಂಟ್ಕೋಬಾರ್ದು. ಈ ನಿಮಗೆ ತವ ಏನಿರುತ್ತೆ ಅದಕ್ಕೆ ಅಂಟ್ಕೋಬಾರ್ದು, ಸೊ ನೀಟಾಗಿ ಬರಲ್ಲ. ಈ ರೀತಿಯಾಗಿ ಬಂದಿದೆ.